ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಏನಪ್ಪ ಇದು ಹೊಸ ಮನೆ ಕಾಣಿಸ್ತಾ ಇದೆ, ಹೊಸ ಮನೆಗೆ ಏನಾದರೂ ಬಂದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ರೆ ಇದು ಬಂದು ನಮ್ಮ ಅಮ್ಮನ ಮನೆ ಆಗಿರುತ್ತೆ. ಅಂದರೆ ಹಬ್ಬಕ್ಕೆ ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಹಾಗಾಗಿ ನಾನು ಅಮ್ಮನ ಮನೆಯಲ್ಲೇ vlogನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು vlog ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನಿಂದ ಪ್ರಿಪ್ರೇಷನ್ vlog ಆಗಿರುತ್ತೆ. ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಯಾವ ರೀತಿ ಹಿಂದಿನೇ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಯಾವ ರೀತಿ ಇತ್ತು ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಡೈರೆಕ್ಟ್ ಅಮ್ಮನ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆ ಅಂದರೆ ನಾನು ಬಂದಿದ್ದು ಗುರುವಾರ ಬೆಳಗ್ಗೆ ಬಂದಿದ್ದು, ಆಲ್ಮೋಸ್ಟ್ ಒಂದು 11 ಗಂಟೆ ಆಗಿತ್ತು ಅಮ್ಮನ ಮನೆಗೆ ಬರೋ ಅಷ್ಟರಲ್ಲಿ. ಮನೆಯಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅಲ್ಲೆಲ್ಲೂ vlog ಸ್ಟಾರ್ಟ್ ಮಾಡಲಿಲ್ಲ, ಫುಲ್ ಬ್ಯುಸಿ ಇದ್ನಲ್ವ, ಹಾಗಾಗಿ ಬೇಗ ಬೇಗ ಮಾಡಬೇಕಾಗಿತ್ತು ಎಲ್ಲ ಕೆಲಸನೂ. ಹಾಗಾಗಿ ನಾನು ಇಲ್ಲಿ ಬಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದು ಬಂದು ತಿಂಡಿ ಮಾಡಿದೆ, ಅಮ್ಮ ತಿಂಡಿ ಮಾಡಿದ್ರು. ತಿಂಡಿ ಎಲ್ಲ ತಿಂದು ನೆಕ್ಸ್ಟು ದೇವ್ರ ಪಾತ್ರೆ ಸಾಮಾನೆಲ್ಲ ವಾಶ್ ಮಾಡಬೇಕಾಗಿತ್ತು. ನಾನು ನಮ್ಮ ಅತ್ತೆ ಸೇರಿಕೊಂಡು ಇಬ್ಬರೂ ಕೂಡ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ ನಾನು ದೇವ್ರ ಮನೆಗೆ ತೊಗೊಂಡು ಬಂದು ಎಲ್ಲ ಕೂಡ ನೀಟಾಗಿ ಒರೆಸಿಟ್ಟು ಇವಾಗ ಅರ್ಶಿನ ಕುಂಕುಮ ಇಟ್ಕೊತಾ ಇದೀನಿ. ಇವಾಗ ಗ್ಯಾಪ್ನ ಮಾಡ್ಕೊಂಡೆ ನಾನು. ಅಯ್ಯೋ ವ್ಲಾಗ್ನೇ ಸ್ಟಾರ್ಟ್ ಮಾಡಲಿಲ್ವಲ್ಲ ಬೆಳಗ್ಗೆಯಿಂದ ಅಂತ ಅಂದ್ಬಿಟ್ಟು ಅವಾಗ ನಾನು ನನ್ನ ಸೌಮ್ಯಾಗೆ ಹೇಳಿದೆ, ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡು ಅಂತ ಅಂದ್ಬಿಟ್ಟು. ಮರ್ತೇ ಹೋಗ್ಬಿಟ್ಟಿದ್ದೆ vlog ಸ್ಟಾರ್ಟ್ ಮಾಡೋದು. ಬೆಳಗ್ಗೆಯಿಂದ ಮಾಡಿದ್ರೆ ಚೆನ್ನಾಗಿರೋದು, ಬಟ್ ಆಗಲಿಲ್ಲ. ಈ ಹೆವಿ ಕೆಲಸದಲ್ಲಿ ನಿಜ vlog ಮಾಡೋದಕ್ಕಾಗೋದೇ ಇಲ್ಲ. ಯಾಕೆಂದರೆ ಯಾರನ್ನ ಇದ್ರೆ ಅಟ್ಲೀಸ್ಟ್ ಅವ್ರ ಕೈಲಿ ಮಾಡಿಸ್ಬೋದು, ಬಟ್ ನಮ್ಮ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಆಗಲಿಲ್ಲ. ಇಲ್ಲಿ ಸೌಮ್ಯ ಇದ್ಲಲ್ವಾ, ಅಂದರೆ ನನ್ನ ನಾದಿನಿ, ಹಾಗಾಗಿ ನಾನು ಅವಳ ಕೈಲೇ ಮಾಡಿಸ್ದೆ. ಅಯ್ಯೋ ನಾನು ವ್ಲಾಗೇ ಮಾಡಿಲ್ಲ, ಹಾಗೆ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ಇಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಯಾಕೆಂದರೆ ಎವ್ರಿ ಟೈಮ್ ನಮ್ಮ ಮನೇಲಿ ವೀಡಿಯೋ ಮಾಡ್ತಾಯಿದ್ದೆ. ಈ ಹಬ್ಬದ vlog ಎಲ್ಲನೂ ಕೂಡ ಅಮ್ಮ ಮನೆಯಲ್ಲೇ ಆಗಿರುತ್ತೆ, ಹಾಗಾಗಿ ನಿಮಗೆ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ಬೆಳ್ಳಿ ಪಾತ್ರೆಗಳು ಮತ್ತು ತಾಮ್ರದ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ವಿ. ನಾನು ನಮ್ಮ ಅತ್ತೆ, ಅಂದರೆ ಊರಿಂದ ನಮ್ಮ ಅತ್ತೆ ಬಂದಿದ್ದರು, ಅಂದರೆ ನಮ್ಮ ಸೌಮ್ಯ ಅವರ ಅಮ್ಮ ಅತ್ತೆ ಅಂತಂದರೆ ಇಬ್ಬರು ಸೇರಿಕೊಂಡು ವಾಶ್ ಮಾಡಿದ್ವಿ. ಎಲ್ಲ ಎಷ್ಟಿತ್ತು ಅಷ್ಟನ್ನು ಕೂಡ ವಾಶ್ ಮಾಡ್ಕೊಂಡು ಈಗ ನಾನು ದೇವ್ರ ಮನೆಗೆ ಬಂದು ಎಲ್ಲನೂ ಕೂಡ ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಜೋಡಿಸಿ ಇಡ್ತಾ ಇದ್ದೀನಿ. ದೇವ್ರ ಮನೆಯದ್ದು ಕೆಲಸ ಏನಿತ್ತಲ್ವ ಅದನ್ನು ನಾನು ತೊಗೊಂಡೆ. ಯಾಕೆಂದರೆ ಮನೆಯಲ್ಲಿ 4 ಜನ ಹೆಂಗಸರಿರುವಾಗ ಎಲ್ಲರೂ ಕೂಡ ಒಂದೊಂದು ಕೆಲಸ ತೊಗೊಂಡ್ವಿ, ಬೇಗನೆ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಹಬ್ಬ ಅಂತ ಬಂದರೆ ಎಷ್ಟು ಜನ ಇದ್ರೂ ಎಷ್ಟು ಕೆಲಸ ಇದ್ರೂ ಕೂಡ ಮುಗಿಯೋದೇ ಇಲ್ಲ, ಎಷ್ಟು ಮಾಡ್ತಾಯಿದ್ರೆ ಅಷ್ಟು ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಸಂಜೆ ಅಷ್ಟರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸನೂ ಕೂಡ ಬೇಗನೆ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ತಾಯಿದ್ರು. ತುಂಬಾ ಬ್ಯುಸಿ ಇದ್ವಿ, ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ.
ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಮ್ಮಮ್ಮ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ರು. ಆ ದೇವ್ರ ಹಿಂದಿನ ದಿನನೇ ಬುಧವಾರನೇ ಕ್ಲೀನ್ ಮಾಡಿ ಆ ಫೋಟೋಗಳು ಮಾತ್ರ ಒರೆಸಿ ಇಟ್ಟಿದ್ರು. ಆ ದೇವ್ರ ಪಾತ್ರೆ ಮಾತ್ರ ನಾಳೆ ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ರು. ನಾನು ಬಂದು ವಾಶ್ ಮಾಡಿದೆ, ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು. ಹಾಗೆ ನಾನು ಎಷ್ಟು ಸಾಧ್ಯನೋ ಅಂದರೆ ನಾಳೆ ಬೆಳಗ್ಗೆಗೆ 5 ಗಂಟೆ ಒಳಗಡೆನೆ ಪೂಜೆ ಮಾಡಬೇಕು. ನಮ್ಮಮ್ಮ ಪ್ರತಿ ವರ್ಷವೂ ಕೂಡ 5 ಗಂಟೆ ಒಳಗಡೆನೆ ಪೂಜೆ ಮಾಡೋದು. ಪ್ರತಿ ವರ್ಷವೂ ಕೂಡ ತುಂಬ ಗ್ರ್ಯಾಂಡಾಗಿ ವರಲಕ್ಷ್ಮಿ ಹಬ್ಬ ಮಾಡ್ತಾರೆ. ನನಗೆ ಈ ವರ್ಷ ಚಾನ್ಸ್ ಸಿಕ್ತು ನಮ್ಮಮ್ಮ ಮನೆಗೆ ಬರೋದು. ವರ್ಷ ವರ್ಷ ನಾನು ನಮ್ಮ ಅತ್ತೆ ಮನೆಯಲ್ಲೇ ಆಚರಿಸ್ತಾ ಇದ್ದಿದ್ದು. ಇವರು ಕೂಡ ನಮ್ಮ ಅತ್ತೆ ಮನೇಲಿ ಹಬ್ಬ ಇತ್ತಲ್ವ, ಹಾಗಾಗಿ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೆ. ಈ ವರ್ಷ ನಾವು ಒಂದು ವರ್ಷನವರೆಗೂ ಯಾವ ಹಬ್ಬನೂ ಕೂಡ ಮಾಡೋ ಹಂಗಿಲ್ವಲ್ಲ, ಹಾಗಾಗಿ ನನಗೆ ಈ ವರ್ಷ ನಮ್ಮ ಅಮ್ಮನ ಮನೆಗೆ ಬರೋ ಚಾನ್ಸ್ ಸಿಕ್ತು. ಪ್ರತಿ ವರ್ಷ ನಾನು ನಮ್ಮ ಅತ್ತೆ ಮನೆಯಲ್ಲೇ ಇರ್ತಾ ಇದ್ದೆ. ಈ ವರ್ಷ ನನಗೆ ಅಮ್ಮನಿಗೆ ಹೆಲ್ಪ್ ಮಾಡೋ ಹಂಗೂ ಆಯಿತು, ಹಾಗೆ ಹಬ್ಬನೂ ಕೂಡ ಅವ್ರ ಜೊತೆ ಆಚರಿಸೋ ಥರ ಆಯಿತು. ಹಾಗಾಗಿ ಅಮ್ಮನ ಮನೆಯಲ್ಲಿ ನಂಗೆ ಇವತ್ತು ಈ ವರ್ಷ ಸ್ವಲ್ಪ ಖುಷಿ ಇತ್ತು ನಂಗೆ ಚೆನ್ನಾಗಿ. ಅಮ್ಮನ ಮನೇಲಿ ಮಾಡಿದ್ವಲ್ಲ, ಸ್ಪೆಷಲ್ ಅಲ್ವಾ. ನಾವು ಎವ್ರಿ ಟೈಮ್ ನಮ್ಮ ಅತ್ತೆ ಮನೇಲಿ ಮಾಡ್ತೀವಿ, ಬಟ್ ಯಾವಾಗಲೂ ಒಂದ್ಸಲ ಈ ಥರ ಚಾನ್ಸ್ ಸಿಕ್ಕಿದಾಗ ನಮಗೆ ಖುಷಿ ಆಗೇ ಆಗುತ್ತೆ. ಯಾ ಹೆಣ್ಮಕ್ಳಿಗೆ ತಾನೇ ಆಗಲ್ಲ ಅಲ್ವಾ. ಹಾಗಾಗಿ ನಾನು ಬೆಳಿಗ್ಗೆ 5 ಗಂಟೆ ಒಳಗಡೆ ಪೂಜೆ ಮಾಡೋದ್ರಿಂದ ಎಷ್ಟು ಸಾಧ್ಯನೋ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೋದೋ ಅಷ್ಟನ್ನು ಕೂಡ ಮಾಡಿ ಇಟ್ಬಿಟ್ಟೆ. ದೀಪಗಳಿಗೆಲ್ಲ ಎಷ್ಟು ದೀಪ ಹಚ್ತೀವೋ ಅಷ್ಟು ದೀಪಗಳು ಕೂಡ ಬತ್ತಿ ಹಾಕಿಟ್ಟು, ಗೆಜ್ಜೆ ವಸ್ತ್ರನೂ ಕೂಡ ಫೋಟೋಗೆಲ್ಲ ಹಾಕಿ ಎಲ್ಲನೂ ಕೂಡ ರೆಡಿ ಮಾಡಿದ್ದೆ. ಇನ್ನೇನು ಕೆಲಸ ಅಂತಂದರೆ ಜಸ್ಟ್ ಕಳಶ ಸ್ಥಾಪನೆ ಮಾಡೋದಂದ್ರೆ ನೀರೆಲ್ಲ ಹಾಕಿಡಲ್ಲ, ಅಕ್ಕಿ ಎಲ್ಲ ಪೂಜೆ ಮಾಡೋ ಟೈಮಲ್ಲಿ ಅದನ್ನೆಲ್ಲ ತೆಂಗಿನಕಾಯಿ ಎಲ್ಲ ಇಟ್ಬಿಟ್ಟು ಸ್ಥಾಪನೆ ಮಾಡಿ ನೆಕ್ಸ್ಟು ಹೂವು ಇಟ್ಟು ಪೂಜೆ ಮಾಡೋದು ಅಷ್ಟೇ ನಾನು ಬಾಕಿ ಉಳಿಸಿದ್ದು. ದೇವ್ರ ಮನೇಲಿ ಇನ್ನೇನು ಕೂಡ ಬಾಕಿ ಉಳಿಸಿರ್ಲಿಲ್ಲ. ಎಲ್ಲನೂ ಕೂಡ ಆಲ್ಮೋಸ್ಟ್ ನಮ್ಮ ಅಮ್ಮನಿಗೆ ಹೆಲ್ಪ್ ಆಗೋ ಥರ ಎಲ್ಲನೂ ಕೂಡ ಮಾಡಿಟ್ಬಿಟ್ಟಿದ್ದೆ. ಯಾಕೆಂದರೆ ನಾವು ಅಮ್ಮನೇ ಪೂಜೆ ಮಾಡೋದಲ್ವ ಮನೇಲಿ, 5 ಗಂಟೆ ಒಳಗಡೆ ಅವರೊಬ್ಬರೇ ಪೂಜೆ ಮಾಡೋದು. ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟು ಹೂವು ಹೊಲ್ಕೊಂಡು ಕುತ್ಕೊಂಡೆ ನೋಡಿ. ಹೂವು ಚೆಂಡು ಹೂವು ತೊಗೊಂಡು ಬಂದಿದ್ರು. ಬಾಗಿಲಿಗೆ ಮಾತ್ರ ಹೊಲಿತಾ ಇದ್ದೀನಿ. ನಾವು ಫೋಟೋಕ್ಕೆಲ್ಲ ಚೆಂಡು ಹೂವು ಇಡಲ್ಲ, ಯಾವತ್ತೂ ಕೂಡ ಇಡಲ್ಲ. ನಮ್ಗೆ ರೂಢಿನೇ ಇಲ್ಲ ಫಸ್ಟಿಂದನೂ ಕೂಡ. ಫೋಟೋಕ್ಕೇನೋ ಇಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾವು ಇಡಲ್ಲ, ಬರೀ ಬಾಗಿಲಿಗೆ ಮಾತ್ರ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದರೆ ಅಂತೂ ಹೂ ರೇಟ್ ಅಂತೂ ಕೇಳೋದಕ್ಕೆ ಆಗಲ್ಲ ಬಿಡಿ. ಎಲ್ಲರಿಗೂ ಇಷ್ಟ ಆಗುತ್ತೆ, ಆ ಹೂವು ಇಕ್ಬೇಕು, ಈ ಹೂವು ಇಕ್ಬೇಕು, ಫುಲ್ ಹೂವು ಇಟ್ಟು ಪೂಜೆ ಮಾಡಬೇಕು ಅಂತ. ಬಟ್ ಆ ರೇಟಲ್ಲಿ ನಮಗೆ ಅಷ್ಟು ಹೂವು ತರೋದಕ್ಕೆ ಆಗಲ್ಲ. ಏನೋ ಒಂದಷ್ಟಾದರೂ ಸ್ವಲ್ಪನಾದರೂ ತೊಗೊಂಡು ಬಂದು ಇಡ್ತೀವಿ. ಹಾಗಾಗಿ ಬಾಗಿಲಿಗೆ ಚೆಂಡು ಹೂವನೇ ಚೆನ್ನಾಗಿ ಕಾಣಿಸುತ್ತೆ. ಯಾವ ಹೂವು ಇದ್ರೂ ಕೂಡ ಚೆಂಡು ಹೂವು ತುಂಬಾ ಚೆನ್ನಾಗಿರುತ್ತೆ ಬಾಗಿಲಿಗೆ. ಹಾಗಾಗಿ ಚೆಂಡು ಹೂವು ತೊಗೊಂಡು ಬಂದಿದ್ರು. ನಾನು ಅದನ್ನು ಹೊಲಿತಾ ಇದ್ದೆ ಬಾಗಿಲಿಗೆ, ದೊಡ್ಡದಾಗಿ ಹೊಲಿಯೋಣ ಅಂತ ಅಂದ್ಬಿಟ್ಟು. ದೇವ್ರ ಮನೆ ಬಾಗಿಲಿಗೊಂದು, ಹಾಗೆ ಮೇನ್ ಡೋರ್ ಇರುತ್ತಲ್ವ ಆ ಬಾಗಿಲಿಗೊಂದು ಹೊಲಿಯೋಣ ಅಂತಂಟು. ನನ್ನ ಜೊತೆಗೆ ನಮ್ಮ ಅಮ್ಮನೂ ಕೂಡ ಸ್ವಲ್ಪ ಹೂವು ಹೊಲಿದ್ರು. ಅವರು ಕೂಡ ಫೋಟೋಕ್ಕೆ ಸ್ವಲ್ಪ ಹೊಲಿತೀನಿ ಅಂತ ಕಟ್ಟಿದ್ರೇನೋ ಅನಿಸುತ್ತೆ, ಸ್ವಲ್ಪ ಕಟ್ಟಿದ್ರು, ಸ್ವಲ್ಪ ಹೊಲಿದ್ರು. ಫೋಟೋಕ್ಕೂ ಸ್ವಲ್ಪ ಇಡೋಣ ಅಂತ ಚಾಮಂತಿಗೆ ಹೂನು ಹಾಗೆ ಸ್ವಲ್ಪ ರೋಸ್ ತೊಗೊಂಬಂದಿದ್ರು ಜೊತೆಗೆ ಮಿಕ್ಸಲ್ಲಿ. ಅವರು ಕೂಡ ಹೊಲಿತಾ ಇದ್ರು. ನಾನು ಬಾಗಿಲಿಗೆ ಮಾತ್ರ ಹೊಲ್ದೆ ಅಷ್ಟೇ. ಚೆಂಡು ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಯಾಕಂದ್ರೆ ಅದ್ರ ಜೊತೆಗೆ ಪತ್ರೆ ರೋಸ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಈ ಯೆಲ್ಲೋ ಮತ್ತು ಆರೆಂಜ್ ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಚೆಂಡು ಹೂವಿಗೆ. ಎಲ್ಲರೂ ಕೂಡ ಆಲ್ಮೋಸ್ಟ್ ಡೆಕೋರೇಷನ್ಗಾಗಿರ್ಬೋದು ಬಾಗಿಲಿಗೆ ಇದೇ ಹೂವನ್ನೇ ಬಳಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ವರಲಕ್ಷ್ಮಿ ಹಬ್ಬದಲ್ಲಿ ಕಮ್ಮಿ ಹೂವು ಅಂತಂದರೆ ಇದೊಂದೇ ಅಂತ ಅನಿಸುತ್ತೆ ನನ್ನ ಪ್ರಕಾರ ಅಲ್ವಾ. ಇದು ಬಿಟ್ಟರೆ ಇನ್ನೆಲ್ಲವೂ ಕೂಡ ತುಂಬಾ ರೇಟ್ ಹೇಳ್ತಾರೆ. ಕಮ್ಮಿ ಹೂವು ಅಂತಂದರೆ ಇದು ಬಾಗಿಲಿಗೆ ಅಷ್ಟೇ ಹಾಕೋಕ್ಕಾಗೋದು, ಬೇರೆ ಫೋಟೋಗಳಿಗೆಲ್ಲ ಹಾಕೋಕ್ಕಾಗಲ್ವಲ್ಲ, ಇನ್ನೇನು ಮಾಡೋದು. ಹಾಗೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ನೈಟ್ ಒಂದು 12 ಗಂಟೆ ಆಗಿಬಿಟ್ಟಿತ್ತೇನೋ, ಒಬ್ಬಟ್ಟು ಮಾಡ್ತಾಯಿದ್ವಿ ನಾವು. ಒಬ್ಬಟ್ಟೆಲ್ಲ ಹಿಂದಿನ ಮಾಡ್ಕೊತೀವಿ ನಾವು ಅಮ್ಮ ಮನೆಯಲ್ಲಿ ಎಕ್ಸ್ಪೆಷಲಿ. ಯಾಕೆ ಅಂತಂದರೆ ಹಬ್ಬದ ದಿನ ಎಲ್ಲ ಮಾಡ್ಕೊಂಡು ಕುತ್ಕೊಂಡು ಇಡೀ ದಿನ ನಾವು ಹಬ್ಬ ಅಂದರೆ ಹಬ್ಬದ ದಿನ ತುಂಬಾ ಟಯರ್ಡ್ ಆಗಿಬಿಡ್ತೀವಿ. ಯಾಕೆಂದರೆ ನೈಟೆಲ್ಲ ಜಾಗರಣೆ ಮಾಡ್ತೀವಿ, ಹೆವಿ ಜಾಸ್ತಿ ಆಗಿರುತ್ತೆ ಕೆಲಸ ಎಲ್ಲ. ಇನ್ನು ಹಬ್ಬದ ದಿನನೂ ಇದೆಲ್ಲ ಮಾಡ್ಕೊಂಡು ಕುತ್ಕೊಳೋದು ಲೇಟ್ ಆಗುತ್ತೆ. ಅದು ಬೇರೆ ಊಟಕ್ಕೆ ನಾವು ಎಲ್ಲರಿಗೂ ಹೇಳ್ತೀವಿ, ಅಮ್ಮ ಎಲ್ಲರನ್ನೂ ಕರೆದಿರ್ತಾರೆ, ಊಟಕ್ಕೆ ಕೊಡಬೇಕಲ್ವ. ಇನ್ನು ಮಧ್ಯಾಹ್ನಕ್ಕೆ ಬರ್ತಾರೋ ಇಲ್ವಾ ಸಂಜೆಗೆ ಬರ್ತಾರೋ, ಅಟ್ಲೀಸ್ಟ್ ಮಾಡಿ ಇಟ್ಟಿರ್ಬೇಕಲ್ಲ ಮಧ್ಯಾಹ್ನದೊಳಗಡೆ. ಹಾಗಾಗಿ ಮತ್ತೆ ಬೆಳಗ್ಗೆಯಿಂದ ಅದನ್ನು ಕೆಲಸ ಮಾಡೋದು ತುಂಬ ಟಯರ್ಡ್ ಆಗುತ್ತೆ ಅಂದ್ಬಿಟ್ಟು ಅಮ್ಮ ಏನು ಮಾಡ್ತಾರೆ ಅಂದರೆ ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾನು, ನಮ್ಮ ಅತ್ತೆ ಮತ್ತು ನಮ್ಮಮ್ಮ 3 ಜನ ಸೇರಿಕೊಂಡು ಒಬ್ಬಟ್ಟು ತಟ್ಟಿದ್ವಿ. ಅದಕ್ಕೊಂದು 2 to 3 hours ಏನೋ ಹಿಡೀತು, ಜಾಸ್ತಿ ಒಬ್ಬಟ್ಟು ಮಾಡಬೇಕಲ್ವ. ಹಾಗಾಗಿ ಹಬ್ಬದ ದಿನ ಕುತ್ಕೊಂಡ್ಬಿಟ್ರು ಅಂತೂ ಇಡೀ ದಿನ ಅದೇ ಆಗಿಬಿಡುತ್ತೆ, ಹಬ್ಬ ಅಂತಲೇ ಅನ್ಸ್ಕೊಳಲ್ಲ, ಬರೀ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ನಮ್ಮಮ್ಮ ನೈಟೇ ಇನ್ನೇನು ಮಲ್ಕೊಳೋ ಟೈಮಲ್ಲಿ ಮಾಡಿಟ್ಬಿಡ್ತಾರೆ. ಇನ್ನೇನು ಪೂಜೆ ಮಾಡ್ತೀವಲ್ಲ 5 ಗಂಟೆ ಒಳಗಡೆ, ಎಡೆಗೂ ಕೂಡ ಮಾಡ್ಕೋಬೇಕಲ್ಲ, ಹಾಗಾಗಿ ಫಸ್ಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡ್ಬಿಡ್ತೀವಿ ದೇವ್ರಿಗೆ. ನೆಕ್ಸ್ಟ್ ಏನಿದ್ರು ಎಲ್ಲ ಮಾಡ್ಕೊಳೋದು. ಹಾಗೆ ಅದ್ರ ಜೊತೆಗೆ ನನ್ನ ತಮ್ಮನೂ ಕೂಡ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದ. ಅವನು ಕೂಡ ಮಲ್ಕೋಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಅವನು ಮಲ್ಕೊಂಡ್ಬಿಡ್ತಾನೆ. ನಮ್ಮ ಅಮ್ಮ ಮಾತ್ರನೇ ಎದ್ದಿರೋದು, ಅವರು ಪೂಜೆ ಮಾಡಬೇಕಲ್ವ, ಹಾಗಾಗಿ. ಹಾಗೆ ಅದ್ರ ಜೊತೆಗೆ ನನ್ನ ಮಗಳು ನೋಡಿ ಡ್ಯಾನ್ಸ್, ಅದ್ರ ಜೊತೆಗೆ ನಾವು ಒಬ್ಬಟ್ಟು ಮಾಡ್ತಾಯಿದ್ರೆ ಇಲ್ಲಿ ಅವ್ನು ಬ್ಯಾಕ್ ಡ್ರಾಪ್ ಮಾಡ್ತಿದ್ರೆ ಜೊತೆಗೆ ಇಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ಲು ಇವಳು ನನ್ನ ಮಗಳಂತೂ. ನಮ್ಮ ಸೌಮ್ಯ ವಿಡಿಯೋ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ಲು. ಡ್ಯಾನ್ಸ್ ಮಾಡೋದು, ರೀಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ಲು. ನಾವಂತೂ ಅದನ್ನ ನೋಡ್ಕೊಂಡೆ ಕೆಲಸ ಮುಗಿಸಿದ್ವಿ. ಚೆನ್ನಾಗಿತ್ತು ಒಂಥರ ಎಲ್ಲನೂ ಕೂಡ ಜೊತೆಗೆ ಒಟ್ಟಿಗೆ ಕುತ್ಕೊಂಡು ಈ ರೀತಿ ಹಬ್ಬ ಮಾಡೋದು ತುಂಬಾ ಖುಷಿ ಕೊಡುತ್ತೆ ಹಬ್ಬಗಳಲ್ಲಿ. ಚೆನ್ನಾಗಿ ಆಡ್ತಾ ಇದ್ಲು, ನನಗಂತೂ ಖುಷಿ ಆಯಿತು ವಿಡಿಯೋ ನೋಡಿ. ನೋಡ್ತಾ ಇರ್ಬೋದು ನೀವು. ಬಟ್ ಸಾಂಗ್ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಸಾಂಗ್ ಏನು ಆ್ಯಡ್ ಮಾಡಿಲ್ಲ. ಬಟ್ ಸಾಂಗ್ಗೆ ಇಲ್ಲಿ ಅವಳು ಸ್ಟೆಪ್ ಹಾಕಿರೋದು. ಫೈನಲಿ ಬ್ಯಾಕ್ ಡ್ರಾಪ್ ಕೂಡ ರೆಡಿ ಆಯಿತು. ಎವ್ರಿ ಟೈಮ್ ಅಂದರೆ ಪ್ರತಿ ವರ್ಷವೂ ಕೂಡ ಅಮ್ಮ ಏನಾದರೂ ಒಂದು ಡೆಕೋರೇಷನ್ ಮಾಡಿಸ್ತಾ ಇದ್ರು, ಫ್ಲವರ್ ಡೆಕೋರೇಷನ್ ಏನಾದರೂ. ಬಟ್ ಈ ವರ್ಷ ಮಾಡಿಸಿಲ್ಲ, ಯಾಕೆಂದರೆ ವರ್ಷ ವರ್ಷನೂ ಅದೇ ಆಗೋಯ್ತು. ಇದು ತುಂಬ ಟ್ರೆಂಡಿಂಗಲ್ಲಿದೆ ಅಲ್ವಾ ಇವಾಗ ಬ್ಯಾಕ್ ಡ್ರಾಪು ಆನ್ಲೈನಲ್ಲೆಲ್ಲ, ಹಾಗಾಗಿ ಅದನ್ನು ನೋಡಿ ಆನ್ಲೈನಲ್ಲಿ ತರಿಸಿದ್ರು. ಹಾಗಾಗಿ ಈ ವರ್ಷ ಏನು ಫ್ಲವರ್ ಡೆಕೋರೇಷನ್ ಏನು ಮಾಡಿಸ್ಲಿಲ್ಲ, ಬ್ಯಾಕ್ ಡ್ರಾಪೇ ತರಿಸ್ಬಿಟ್ಟು ಈ ರೀತಿ ಹಾಕಿದ್ರೆ ಬೆಸ್ಟ್ ಅಂತ ಅನ್ಕೊತೀನಿ. ಫ್ಲವರ್ ಡೆಕೋರೇಷನ್ಗೆ ಎಷ್ಟೆಷ್ಟೋ ಕೊಡೋ ಬದಲು ಈ ಥರ ಮಾಡೋದು ಬೆಸ್ಟ್ ಅಂತಲೇ ಹೇಳ್ಬೋದು.
ಚೆನ್ನಾಗಿರುತ್ತೆ. ಸಿಂಪಲಾಗಿ ಕಮ್ಮಿ ಇದರಲ್ಲೇ ಆಗೋಗ್ಬಿಡುತ್ತೆ. ಪ್ರತಿ ವರ್ಷವೂ ಕೂಡ ಯೂಸ್ ಆಗುತ್ತೆ. ಹಾಗೆ ಈ ವರ್ಷ ಏನು ಫ್ಲವರ್ ಡೆಕೋರೇಷನ್ ಏನು ಮಾಡಿಸಿಲ್ಲ, ಜಸ್ಟ್ ಬ್ಯಾಕ್ ಡ್ರಾಪ್ ಮಾತ್ರ ಈ ಥರ ತರಿಸಿ ಅವನು ಕೂಡ ಹಾಕ್ದ ನನ್ನ ತಮ್ಮನು. ಹಾಗೆ ನನ್ನ ತಮ್ಮ ನಮ್ಮ ಸೌಮ್ಯ ಇಬ್ಬರು ಕೂಡ ಆಡಿಸ್ಕೊಂಡಿದ್ರು ನನ್ನ ಮಗಳನ್ನ. ನನ್ನ ಮಗ ನಮ್ಮ ಯಜಮಾನ್ರ ಜೊತೆ ಹೊಲ್ಟೋದ ಮನೆಗೆ, ಹತ್ರನೇ ಅಲ್ವಾ. ಅವನು ಮತ್ತೆ ಇದ್ರೆ ತೀಟೆ ಮಾಡ್ತಾನೆ, ತುಂಬಾ ಕೆಲಸ ಕೊಡ್ತಾನೆ, ಆಗಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡೋಗ್ರಿ ಅವನು, ನಾನು ಬೆಳಗ್ಗೆ ಕರ್ಕೊಂಡು ಬನ್ನಿ ಅಂತ ಕಳಿಸ್ಬಿಟ್ಟು ಅವರಪ್ಪನೂ ನನ್ನ ಮಗ ಮನೆಗೆ ಹೋದ್ರು. ನಾವು ಮಾತ್ರನೇ ಮನೇಲಿ ಇದ್ದಿದ್ದು. ಬ್ಯಾಕ್ ಡ್ರಾಪ್ ಎಲ್ಲ ಮುಗಿಸ್ಬಿಟ್ಟು ಹಾಗೆ ದೇವ್ರ ಮುಂದೆ ಇಡೋದಕ್ಕೆ ಅಂತ ಮನೆಯಲ್ಲೇ ಕರ್ಜಿಕಾಯಿ, ಚಕ್ಲಿ ಮತ್ತು ರವೆ ಉಂಡೆ ಎಲ್ಲನೂ ಕೂಡ ತಿಂಡಿಗಳೆಲ್ಲ ಮನೆಯಲ್ಲೇ ಮಾಡ್ತಾರೆ. ಅಮ್ಮ 2 ದಿನಕ್ಕೆ ಮುಂಚೆನೇ ಎಲ್ಲ ಮಾಡಿದ್ರು. ನಮ್ಮ ಅತ್ತೆ ಇದರೆಲ್ಲ ವಾರಕ್ಕೆ ಮುಂಚೆನೇ ಬಂದರು ಪಾಪ ಅವರು ಹೆಲ್ಪ್ ಮಾಡೋದಕ್ಕೆ. ನಮ್ಮ ಸೌಮ್ಯ ಅವರಮ್ಮ ಅವರೇ ಹೆಲ್ಪ್ ಮಾಡಿದ್ದಾರೆ ಇಲ್ಲಿ ತುಂಬಾ ಇಲ್ಲಿ. ಹಾಗೆ ನನ್ನ ತಮ್ಮ ಎಲ್ಲನೂ ಕೂಡ ವ್ರ್ಯಾಪ್ ಮಾಡ್ತಿದ್ದಾನೆ. ಯಾಕೆಂದರೆ ಅದು ದೇವ್ರ ಮುಂದೆ ಇಡಬೇಕಲ್ವ, ಮತ್ತು ಅದೆಲ್ಲ ಮೆತ್ತಗಾಗ್ಬಿಡುತ್ತೆ. ವ್ರ್ಯಾಪ್ ಮಾಡಿಟ್ರೆ ಕ್ಲೀನಾಗಿ ನೀಟಾಗಿರುತ್ತೆ, ಮೆತ್ತಗೆಲ್ಲ ಆಗಲ್ಲ. ಈ ಥಂಡಿಗೆ ಪ್ಲೇಟಲ್ಲಿ ನಾವು ಹಂಗೆ ಇಟ್ಬಿಟ್ಟಿದ್ದೀವಿ ಅಂದರೆ ಒನ್ ಡೇ ಎಲ್ಲ ಇರುತ್ತೆ, ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನೀಟಾಗೆಲ್ಲ ಪ್ಲೇಟ್ಸ್ ಎಲ್ಲ ಕೊಟ್ಟಿದ್ರು, ಆ ಪ್ಲೇಟ್ಸ್ಗೆ ಹಾಕಿ ನೀಟಾಗಿ ವ್ರ್ಯಾಪ್ ಮಾಡಿ ಇಡ್ತಾ ಇದ್ದಾನೆ. ರಾತ್ರಿನೇ ಕೆಲಸ. ಒಟ್ಟಿನಲ್ಲಿ ನಮ್ಮಮ್ಮಗೆ ಎಷ್ಟು ಹೆಲ್ಪ್ ಮಾಡಬೇಕೋ ಅಷ್ಟೂ ಕೂಡ ಎಲ್ಲರೂ ಕೂಡ ಹೆಲ್ಪ್ ಮಾಡಿ ಇಟ್ಟಿದ್ವಿ. ಯಾಕೆಂದರೆ ಎಲ್ಲರೂ ಕೂಡ ಮಲ್ಕೊಂಬಿಟ್ಟಿದ್ವಿ. ನಮ್ಮಮ್ಮ ಮಾತ್ರನೇ ಎದ್ದು ಪೂಜೆ ಮಾಡಿರೋದು. ಯಾಕೆಂದರೆ ಎಲ್ಲರೂ ಕೂಡ ಮಲ್ಗೋ ಅಷ್ಟರಲ್ಲಿ 2:30 ಆಗಿಬಿಟ್ಟಿತ್ತು ಟೈಮು. ನಮ್ಮಮ್ಮನೂ ಕೂಡ 3 ಗಂಟೆಗೇನೋ ಮಲ್ಕೊಂಡು 4 ಗಂಟೆಗಿದ್ದು, 4 ಗಂಟೆಗೆ ಸ್ನಾನ ಮಾಡಿ 5 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿದ್ದಾರೆ. ಬಟ್ ನಾವೆಲ್ಲ ಮಲಗಿದ್ದೀವಿ, ನಾವು ಯಾರೂ ಕೂಡ ಎದ್ದಿಲ್ಲ, ಟಯರ್ಡ್ ಆಗಿಬಿಟ್ಟಿದ್ದೀವಲ್ವ. ಹಾಗಾಗಿ ಅವರೊಬ್ಬರೇ, ಹಾಗಾಗಿ ಎಷ್ಟು ಸಾಧ್ಯನ ಅವ್ರಿಗೆ ಎಷ್ಟು ಹೆಲ್ಪ್ ಮಾಡಬೇಕೋ ಅಷ್ಟನ್ನು ಹೆಲ್ಪ್ ಮಾಡಿ ಮಲ್ಕೊಂಡಿದ್ದಾರೆ. ನಾನಂತೂ 2 ಗಂಟೆಗೆ ಬಂದೆ ರೂಮ್ ಒಳಗೆ ಮಲ್ಕೋಣ ಅಂತ. ನನ್ನ ಮಗಳು ಮಲಗಲೇ ಇಲ್ಲ, 2:30 ಆದರೂ ಕೂಡ ಇನ್ನೂ ಆಟ ಆಡ್ಕೊಂಡೇ ಇದ್ಲು. ಮಲ್ಗೋ ಅಷ್ಟರಲ್ಲಿ 2:30 3 ಗಂಟೆ ಆಗಿಬಿಟ್ಟಿತ್ತು. ನನಗಂತೂ ಎಚ್ಚರಿಕೆ ಆಗಲಿಲ್ಲ. ನಾನು ಕೂಡ ಎದ್ದೊಳೋಣ ಅಂತ 4 ಗಂಟೆಗೆ ಅಂತ ಅಂದ್ಕೊಂಡೆ, ಅಮ್ಮ ಜೊತೆಗೆ ಪೂಜೆ ಮಾಡೋಣ, ಬಟ್ ಆಗಲಿಲ್ಲ, ನನಗೆ ಎಚ್ಚರಿಕೆನೇ ಆಗಿಲ್ಲ. ಅಮ್ಮ ಪೂಜೆ ಮಾಡೋದು ಕೂಡ ನನಗೆ ಗೊತ್ತಿಲ್ಲ. ಹಂಗೆ ರಾತ್ರಿ ಎಲ್ಲ ಜಾಗರಣೆ ಮಾಡಿದ್ರೆ ಇದೇ ಥರನೇ ಆಗೋದು. ಪ್ರತಿಯೊಬ್ಬರ ಮನೇಲೂ ಕೂಡ ಇದೇ ರೀತಿಯಾಗಿ ಜಾಗರಣೆ ಮಾಡಿ ಹಬ್ಬನ ಮಾಡಿರ್ತಾರೆ. ಇದು ಬಂದ್ಬಿಟ್ಟು ನನ್ನ ಮಗಳು ವಿಡಿಯೋ ಮಾಡಿದ್ದಾಳೆ, ಸೌಮ್ಯ ನನ್ನ ಮಗಳ ಕೈಲಿ ವಿಡಿಯೋ ಮಾಡಿಸಿದಾಳೆ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ, ಇಷ್ಟು ಮಾತ್ರ ಅವಳ ಏಜಿಗೆ ಇಷ್ಟು ಮಾತ್ರ ಮಾಡಿದಾಳಲ್ಲ. ಇಬ್ಬರು ಸೇರ್ಕೊಂಡು ವ್ರ್ಯಾಪ್ ಮಾಡ್ತಿದ್ರು. ಎಲ್ಲ ಕೆಲಸ ಮುಗಿಸಿ ಮಲ್ಗೋ ಅಷ್ಟರಲ್ಲಿ 2:30 ಆಗಿತ್ತು. ಈ ರೀತಿಯಾಗಿ ನಮ್ಮ ಮನೇಲಿ ಪ್ರಿಪ್ರೇಷನ್ ಇತ್ತು ಇಡೀ ದಿನ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರನೇ ಆ್ಯಡ್ ಮಾಡಿರೋದು, ಯಾಕೆ ಅಂತಂದರೆ ನಾನು ಟ್ರೈಪೋಡ್ ಏನು ಇಟ್ಟಿರಲಿಲ್ಲ ಮತ್ತು ಎಲ್ಲರೂ ಬ್ಯುಸಿ ಇದ್ದಿದ್ದರಿಂದ ಸೌಮ್ಯನ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ವರಲಕ್ಷ್ಮಿ ಹಬ್ಬದ vlog ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿಗೂ ಕಾಯ್ತಾ ಇರಿ. Till then take care, bye bye.